ಹಾಸನಾಂಬ ಉತ್ಸವ ಈ ವರ್ಷ ಅಕ್ಟೋಬರ್ ಹತ್ತನೇ ತಾರೀಕಿನಿಂದ ಅಕ್ಟೋಬರ್ ಇಪ್ಪತ್ತ ಎರಡನೇ ತಾರೀಕಿನವರೆಗೆ ದಿನಾಂಕ ನಿಗದಿಯಾಗಿದೆ. ಕಳೆದ ವರ್ಷ ಸುಮಾರು ಇಪ್ಪತ್ತು ಲಕ್ಷ ಪ್ರವಾಸಿಗರು, ಭಕ್ತಾದಿಗಳು ಬಂದು ಹಾಸನಾಂಬ ಉತ್ಸವದಲ್ಲಿ ಭಾಗವಹಿಸಿದ್ದಾರೆ, ದರ್ಶನ ಪಡೆದಿದ್ದಾರೆ. ಈ ವರ್ಷ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ. ಇದು ಹಾಸನಕ್ಕೆ ಒಂದು ರೀತಿಯ ಬಹಳ ಗೌರವದ ವಿಷಯ ಮತ್ತು ಪ್ರತಿಷ್ಠೆಯ ಕಾರ್ಯಕ್ರಮ. ಇಷ್ಟು ಲಕ್ಷಾಂತರ ಜನ ಸುಮಾರು ಹತ್ತು ದಿನಗಳ ಅವಧಿಯಲ್ಲಿ ಹಾಸನಕ್ಕೆ ಬರುವಂತಹದ್ದು, ಅವರನ್ನ ಬಂದವರಿಗೆ ಒಳ್ಳೆ ರೀತಿಯಲ್ಲಿ ಇಲ್ಲಿ ಸೌಕರ್ಯ ಆಗಬೇಕು, ಆದಷ್ಟು ವ್ಯವಸ್ಥಿತವಾಗಿ ದರ್ಶನ ಆಗಬೇಕು ಮತ್ತು ಯಾರಿಗೂ ಕೂಡ ಕಿರಿಕಿರಿ ಆಗದ ಹಾಗೆ ಈ ಕಾರ್ಯಕ್ರಮವನ್ನ ನಡೆಸಲಿಕ್ಕೆ ಬೇಕಾದಂತಹ ಎಲ್ಲ ಪೂರ್ವ ಸಿದ್ಧತೆಯನ್ನ ತೆಗೆದುಕೊಳ್ಬೇಕು ಅಂತ ನಾನು ಜಿಲ್ಲಾಡಳಿತಕ್ಕೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಜಿಲ್ಲಾಡಳಿತವು ಕೂಡ ಇದಕ್ಕೆ ಬೇಕಾದಂತಹ ಎಲ್ಲ ತಯಾರಿಯನ್ನ ಈಗಾಗಲೇ ಆರಂಭ ಮಾಡಿದ್ದಾರೆ. ಅವ್ರ ಜೊತೆಗೆ ನಾನು ಬೆಂಗಳೂರಿನಲ್ಲಿ ಈಗಾಗಲೇ ಒಂದ್ ಸಭೆ ಮಾಡಿ ಇವತ್ತು ಎರಡನೇ ಸಭೆಯನ್ನ ಇಲ್ಲಿ ನಡೆಸಿದ್ದೇವೆ. ಕಳೆದ ವರ್ಷ ಹಿಂದಿನ ವರ್ಷದಿಂದ ನಾವು ಗಮನಿಸ್ತಾ ಇದ್ದೇವೆ, ಜನ ಬರುವಂತಹದ್ದು ಬಹಳ ವರ್ಷದಿಂದ ವರ್ಷಕ್ಕೆ ಬಹಳ ಹೆಚ್ಚಳ ಆಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಬಹಳ ಎಚ್ಚರಿಕೆಯಿಂದ ಈ ಕಾರ್ಯಕ್ರಮವನ್ನ ನಿರ್ವಹಣೆ ಮಾಡಬೇಕಾಗುತ್ತೆ. ಯಾವುದೇ ರೀತಿಯಲ್ಲಿ ತೊಂದರೆ ಆಗದ ಹಾಗೆ ನೋಡ್ಕೊಳ್ಳೋದು, ಭದ್ರತೆಯನ್ನ ಕಾಪಾಡ್ತಕ್ಕಂಥದ್ದು ಒಂದು ಕಡೆ ಆದ್ರೆ, ಬಂದ ಜನಗಳಿಗೆ ಆದಷ್ಟು ಸರಾಗವಾಗಿ ದರ್ಶನ ಆಗುವಂತೆ ನೋಡ್ಕೊಳ್ಳುವಂತಹದ್ದು ನಮ್ಮ ಜವಾಬ್ದಾರಿ ಇದೆ. ಮತ್ತು ಈ ವರ್ಷ ನಾನು ಹೇಳಿದ್ದೇನೆ, ಇಷ್ಟು ಲಕ್ಷ ಜನ ಬಂದಾಗ ನಾವು ಬಂದಂತವರು ಒಂದು ದಿನ ಪೂರ್ತಿ ಬಹುಶಃ ಹಾಸನದಲ್ಲಿ ಇರ್ತಾರೆ. ಅವರಿಗೆ ನಾನಾ ರೀತಿಯ ಬೇರೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಅವರನ್ನ ತೊಡಗಿಸ್ಕೊಂಡು ಅವರ ಭೇಟಿ ಸಂಪದ್ಭರಿತವಾಗಿರ್ಬೇಕು, ರಿಚ್ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅವರಿಗೆ. ಆ ಉದ್ದೇಶದಿಂದ ಕೆಲವು ಕಲಾ ತಂಡಗಳನ್ನ ರಾಜ್ಯದ ಬೇರೆ ಬೇರೆ ಕಡೆಯಿಂದ ಕರೆಸಿ ಕೆಲವು ದಿನ ಬೆಳಿಗ್ಗೆ ಆಗಲಿ ಸಾಯಂಕಾಲ ಆಗಲಿ ಕಲಾ ಪ್ರದರ್ಶನಗಳನ್ನ ವ್ಯವಸ್ಥೆ ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದಂತವರು ಕುಟುಂಬ ಸಮೇತರಾಗಿ, ಸ್ನೇಹಿತರ ಸಮೇತರಾಗಿ ಅವರು ಒಂದು ಒಳ್ಳೆ ಅನುಭವವನ್ನ ಪಡೆದುಕೊಂಡು ಹೋಗ್ಬೇಕು. ಆ ರೀತಿಯಾಗಿ ಅವರ ಅನುಭವ ಸಂಪದ್ಭರಿತವಾಗಿರ್ಬೇಕಾದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದರ ಜೊತೆಗೆ ಸ್ಥಳೀಯರಿಂದ ತಯಾರಿಸಲ್ಪಟ್ಟ ಉತ್ಪನ್ನಗಳ ಮಾರಾಟ ಮಳಿಗೆಗಳು ಮತ್ತು ಆಹಾರ ತಿಂಡಿ ಅಂಗಡಿಗಳು ಇವೆಲ್ಲವನ್ನು ಕೂಡ ಮಾಡಬೇಕು ಅಂತ ಅವರಿಗೆ ಸಲಹೆ ಕೊಟ್ಟಿದ್ದೇನೆ. ಮತ್ತು ಅವರು ಜಿಲ್ಲಾಡಳಿತ ವತಿಯಿಂದ ಆ ಈ ವರ್ಷ ಹೆಲಿ ಟೂರಿಸಂ ಮಾಡಬೇಕು ಅಂತ ಅವರು ಕೂಡ ಒಂದು ಪ್ರಯತ್ನದಲ್ಲಿ ಇದ್ದಾರೆ. ಸೊ ಈ ರೀತಿಯಾಗಿ ಒಟ್ಟಾರೆ ಬಹಳ ಅಚ್ಚುಕಟ್ಟಾಗಿ ಈ ಹಾಸನಾಂಬ ಉತ್ಸವವನ್ನ ಮಾಡುವ ತಯಾರಿಯನ್ನ ಜಿಲ್ಲಾಡಳಿತ ಮಾಡಿಕೊಳ್ತಾ ಇದೆ. ಇದರಲ್ಲಿ ಒಂದು ನಾನು ಎಲ್ಲಾ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ದೇನೆ, ಅವರು ಕೂಡ ಅದನ್ನೇ ಧ್ವನಿ, ಅವರ ಧ್ವನಿನೂ ಅದೇ ಆಗಿದೆ. ಕಳೆದ ವರ್ಷ ಎಲ್ಲಾನು ಚೆನ್ನಾಗಿ ಆಗಿತ್ತು. ಈ ವಿ I P ಪಾಸುಗಳು ಯಥವಾ ತತ್ವ ವಿ I ಪಿಗಳ ಅಂತೇಳಿ ಬಂದು ಜನ ಸಾಮಾನ್ಯ ಜನಸಾಮಾನ್ಯರಿಗೆ ಅದರಿಂದ ಬಹಳ ಕಿರಿಕಿರಿ ಆಗಿರುವಂತಹದ್ದು ಮತ್ತು ಸ್ಥಳೀಯರಿಗೂ ಕೂಡ ಅದರಿಂದ ಬಹಳ ಇರುಸು ಪುರುಸು ಆಗಿರುವಂತಹದ್ದು. ಅದೊಂದನ್ನ ಸರಿ ಮಾಡ್ಕೊಳ್ಳೇಬೇಕು ಅಂತ ಎಲ್ಲಾ ಜನಪ್ರತಿನಿಧಿಗಳು ಧ್ವನಿಗೂಡಿಸಿದ್ದಾರೆ. ಹಾಗಾಗಿ ನಾನು ಆ ಜಿಲ್ಲಾಡಳಿತಕ್ಕೆ ನಾನು ಕೂಡ ಸಲಹೆಯನ್ನ ಕೊಟ್ಟಿದ್ದೇನೆ. ಈ ದಿನಪೂರ್ತಿ ವಿ I P ಗಳಿಗೆ ಪಾಸುಗಳನ್ನ ಕೊಡುವಂತದ್ರಿಂದ ನಿಜವಾಗಿ ಸಾರ್ವಜನಿಕರಿಗೆ ಬಹಳ ಅದು ಅಗೌರವ ಆಗುತ್ತೆ ಮತ್ತು ಅನಾನುಕೂಲ ಆಗುತ್ತೆ. ಹಾಗಾಗಿ ಅನಿವಾರ್ಯ ಇದ್ದಂತ ಪ್ರಸಂಗದಲ್ಲಿ ದಿನದಲ್ಲಿ ಒಂದು ಎರಡು ಗಂಟೆ ಅಥವಾ ಮೂರು ಗಂಟೆಗೆ ಮಾತ್ರ ಈ ಗೋಲ್ಡ್ ಕಾರ್ಡ್ ಅಂತ ಅವ್ರು ಏನ್ ಮಾಡಿ ಮಾಡ್ಬೇಕು ಅಂತ ಹೊರಟಿದ್ದಾರೆ, ಆ ಅದಕ್ಕೆ ದಿನದಲ್ಲಿ ಒಂದು ಮೂರು ಗಂಟೆ ಮಾತ್ರ ಸಮಯ ನಿಗದಿ ಮಾಡಬೇಕು, ದಿನ ಪೂರ್ತಿ ಬಿಡಬಾರದು ಅದಕ್ಕೆ. ಸೊ ಯಾರಾದ್ರೂ ಬರ್ಬೇಕಿದ್ರೆ ಅವ್ರು ಆ ಅವಧಿಯಲ್ಲಿ ಬಂದು ಬೇಕಾದ್ರೆ ಪಡ್ಕೊಂಡು ಹೋಗ್ಲಿ. ಯಾಕಂದ್ರೆ ನಮ್ಮ ವ್ಯವಸ್ಥೆಯಲ್ಲಿ ಇವೆಲ್ಲ ಆ ನಮ್ಗೆ ಒಂದು ರೀತಿ ಆ ಈ ನಮ್ ಸಂಸ್ಕೃತಿ ಆಗ್ಬಿಟ್ಟಿದೆ. ಇವೆಲ್ಲ ವಿ I P culture ಅನ್ನ ನಾವು ಸಂಪೂರ್ಣವಾಗಿ ಕಿತ್ತಾಕಕ್ಕೂ ಕಷ್ಟ. ಆದ್ರೆ ಇದ್ರೆ ಒಂದು ವಿದಿನ್ ಒಂದು ಲಿಮಿಟ್ ಅಲ್ಲಿ ಇರ್ಬೇಕು, ಒಂದು ದಿನದಲ್ಲಿ ಒಂದು ಮೂರು ಗಂಟೆ ಒಳಗಡೆ ಇರ್ಬೇಕು. ಹಾಗೆ ಏನು ಪ್ರೋಟೋಕಾಲ್ ಅಂತ ಹೇಳಿ ಮಂತ್ರಿಗಳಿರುವಂತವ್ರು, ನ್ಯಾಯಮೂರ್ತಿಗಳು ಇರುವಂತವ್ರು ದಿನದಲ್ಲಿ ಯಾವಾಗ ಬೇಕಾದ್ರೂ ಬರ್ಬೇಕು, ಬರ್ಬೋದು. ಯಾವಾಗ ಬಂದ್ರು ಕೂಡ ಅವರಿಗೆ ಎಸ್ಕಾರ್ಟ್ ಸಮೇತ ಗಾಡಿಯನ್ನ ದೇವಸ್ಥಾನದವರೆಗೂ ತಗೊಂಡು ಹೋಗ್ಬೇಕು. ಇದರಿಂದ ಪೊಲೀಸ್ನವ್ರಿಗೂ ಬೇರೆ ಕೆಲಸ ಮಾಡಕ್ಕಾಗಲ್ಲ, ಆ ಜನಗೂ ಕೂಡ ಇದರಿಂದ ತೊಂದರೆ. ಹಾಗಾಗಿ ನಾನು ಆ ಸಲಹೆಯನ್ನ ಕೊಟ್ಟಿದ್ದೇನೆ. ಅದಕ್ಕೂ ಕೂಡ ಈ ಪ್ರೋಟೋಕಾಲ್ ಅಂದ್ರೆ ಮಂತ್ರಿಗಳು, ಶಾಸಕರು ಮತ್ತು ನ್ಯಾಯಮೂರ್ತಿಗಳು ಈ ತರ ಅದಕ್ಕೆ ಮೇಲ್ಪಟ್ಟಂತವ್ರು ಬರುವಾಗ ದಿನದಲ್ಲಿ ಅದಕ್ಕೂ ಒಂದು ಎರಡು ಗಂಟೆ ಮಾತ್ರ ನಿಗದಿ ಮಾಡಿ ಆ ಎರಡು ಗಂಟೆಯಲ್ಲಿ ಮಾತ್ರ ಅವರಿಗೆ ಸೌಲಭ್ಯ ಮಾಡಿಕೊಡ್ತಕ್ಕಂಥದ್ದು. ಮತ್ತು ಅವರ ಗಾಡಿ ದೇವಸ್ಥಾನದವರೆಗೆ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೆಲ್ಲಾದ್ರೂ ಒಂದು ಲೊಕೇಶನ್ ಅನ್ನ ಫಿಕ್ಸ್ ಮಾಡಿ ಅವರ ಸ್ವಂತ ಗಾಡಿಯಲ್ಲಿ ಅಲ್ಲಿಗೆ ಬಂದು ಅಲ್ಲಿಂದ ನಮ್ಮ ಗೌರ್ಮೆಂಟ್ ಒಂದು ಟಿ ಟಿ ಗಾಡಿಯನ್ನ ಅರೇಂಜ್ ಮಾಡಿ ಅದರಲ್ಲಿ ಕರ್ಕೊಂಡ್ ಬಂದು ದರ್ಶನ ಮಾಡಿಸಿ ವಾಪಸ್ ಕರ್ಕೊಂಡು ಹೋಗಿ ಅವರ ಗಾಡಿವರೆಗೆ ಬಿಡ್ತಕ್ಕಂತಹದ್ದು ಒಂದು ಸಲಹೆಯನ್ನ ಕೊಟ್ಟಿದ್ದೇನೆ. ಸೊ ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು, ಸಿ ಒ ಅವರು, ಎಲ್ಲ ಅಧಿಕಾರಿಗಳು ಕೂತ್ಕೊಂಡು ಈ ಸಲಹೆಗಳನ್ನ ತುಲನೆ ಮಾಡಿ ಅದನ್ನ ಅನುಷ್ಠಾನಕ್ಕೆ ತರೋದ್ರ ಬಗ್ಗೆ ಇನ್ನೊಂದು ನಾಲ್ಕೈದು ದಿನದಲ್ಲಿ ಅವರು ಕೂಡ ತೀರ್ಮಾನ ತಗೊಳ್ಬೇಕು ಅಂತ ಹೇಳಿದ್ದಾರೆ.
ಮೀಟಿಂಗಲ್ಲಿ ಪ್ರೆಸ್ ಮೀಟಲ್ಲಿ.
ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಬೇಕಾದ್ರೆ ಕೈ ಮುಗಿದು ಕೇಳ್ಕೊತೀವಿ, ದಯವಿಟ್ಟು ಸಾರ್ವಜನಿಕರಿಗೆ ಆದ್ಯತೆ ಕೊಡುವಂತಹದ್ದು ಆಗ್ಬೇಕು ಹಾಸನಾಂಬ ಉತ್ಸವದಲ್ಲಿ. ನಾವು ಬರೀ ವಿ I P protocol ಅಂತ ಹೇಳ್ಕೊಂಡು ಕೂತ್ಕೊಂಡ್ರೆ ಆಯ್ತು, ಅದಕ್ಕೂ ಅವಕಾಶ ಕೊಡೋಣ, ಇಲ್ಲ ಅಂತಲ್ಲ, ಆದ್ರೆ ಒಂದು ಲಿಮಿಟ್ ಆಗಿರ್ಬೇಕು. ರಾತ್ರಿ ಹನ್ನೆರಡು ಗಂಟೆಗೆ ಬಂದ್ಬಿಟ್ಟು ನನ್ಗೆ ಪ್ರೋಟೋಕಾಲ್ ಕೊಡಿ ಅಂತ ಕೇಳುವಂತಹದ್ದು ಇವೆಲ್ಲ ಮಾಡಕ್ ಹೋದ್ರೆ ಆ, ಜಿಲ್ಲಾ ಅಧಿಕಾರಿಗಳು ಕೂಡ ಅವರು ಮನುಷ್ಯರೇ, ಅವರಿಗೂ ಒಂದು ಗೌರವವಾಗಿ ನಾವು ನಡೆಸ್ಕೋಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ಅವಕಾಶ ಮಾಡ್ತೇವೆ ನಾವು, ಪೂರ್ತಿ ಇಲ್ಲ ಅಂತಲ್ಲ, ಬಟ್ ಅವರು ಕೋಆಪರೇಟ್ ಮಾಡಿ ಆ ಟೈಮ್ ಅಲ್ಲಿ ಬರ್ಲಿ. ಉದಾಹರಣೆಗೆ ಪ್ರೋಟೋಕಾಲ್ ಅಂದ್ರೆ ಮಿನಿಸ್ಟರ್ಸ್ ಆಗ್ಲಿ, ಜಡ್ಜ್ಗಳಾಗ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬಂದ್ರೆ ಅವ್ರಿಗೂ ಕೂಡ ದರ್ಶನ ಮಾಡಿಸುವಂತ ಕೆಲಸ ಮಾಡೋಣ, ಅದಕ್ಕೆ ಏನ್ ಬೇಕೋ ಸವಲತ್ತು ಮಾಡೋಣ. ಅದನ್ನ ಬಿಟ್ಟು ದಿನದಲ್ಲಿ ಯಾವ ಇಷ್ಟ ಬಂದ ಗಳಿಗೆಯಲ್ಲಿ ಬಂದ್ರೆ ಎಂಟರ್ಟೈನ್ ಮಾಡೋದು ಕಷ್ಟ ಆಗುತ್ತೆ. ಯಾಕಂದ್ರೆ ಸಾರ್ವಜನಿಕರಿಗೆ ನಾವು ಆದ್ಯತೆ ಕೊಡ್ಬೇಕು, ಅದನ್ನ ಬಿಟ್ಟು ನಾವು ಬೇರೆಯವ್ರಿಗೆ ಆದ್ಯತೆ ಕೊಡ್ತಾ ಇದ್ದೇವೆ, ಕೊಡೋಣ, ಆದ್ರೆ ಒಂದು ಲಿಮಿಟ್ ಅಲ್ಲಿ ಇರ್ಬೇಕು, ಎಲ್ಲರೂ ಸಹಕರಿಸ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಇದಕ್ಕೆ ಜಿಲ್ಲೆಯ ಜನಪ್ರತಿನಿಧಿಗಳು ಕೂಡ ಇಲ್ಲ, ಇದಕ್ಕೊಂದು ಡಿಸಿಪ್ಲಿನ್ ತರಲೇಬೇಕು ಅಂತ ಅವರು ಹೇಳಿದ್ದಾರೆ. ಯಾಕೆಂದ್ರೆ ಸಾಮಾನ್ಯ ಜನ ಮಾತುಗಳು ಹೇಳೋದಕ್ಕೆ ಶುರು ಮಾಡಿದ್ರೆ ಅದು ಯಾರಿಗೂ ಕೂಡ ಗೌರವ ತರೋದಿಲ್ಲ. ಮತ್ತು ಏನಾಗುತ್ತೆ, ಜನಗಳ ತಾಳ್ಮೆಗೂ ಒಂದು ಇತಿಮಿತಿ ಇರುತ್ತೆ. ಅದನ್ನ ತುಂಬಾ ನಾವು ಪರೀಕ್ಷೆ ಮಾಡಿದ್ರೆ ಜನ ತಾಳ್ಮೆ ಕಳ್ಕೊಂಡ್ರೆ ಯಾವುದೇ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಾವು ನಿರ್ವಹಣೆ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡಿಕೊಂಡು ಈ ವರ್ಷ ಇನ್ನಷ್ಟು ಒಂದು ಕಲ್ಚರಲಿ, ಸಾಂಸ್ಕೃತಿಕವಾಗಿ ಸಂಪದ್ಭರಿತವಾಗಿ ಈ ಹಾಸನಾಂಬ ಉತ್ಸವವನ್ನ ಮಾಡಬೇಕು ಅನ್ನುವಂತಹದ್ದು ನಮ್ಮ ಸಂಕಲ್ಪ ಇದೆ. ಅದರ ದಿಕ್ಕಿನಲ್ಲಿ ಜಿಲ್ಲಾಡಳಿತ ಈಗಲೇ ತಯಾರಿಯನ್ನ ನಾವು ಆರಂಭ ಮಾಡಿದ್ದೇವೆ. ಅದನ್ನ ಅಚ್ಚುಕಟ್ಟಾಗಿ ಎಲ್ಲರೂ ಸೇರಿ ಜನಪ್ರತಿನಿಧಿಗಳು, ಜಿಲ್ಲೆಯ ಎಲ್ಲ ಎಂ ಪಿ ಅವರು, ಎಂ ಎಲ್ ಎಗಳು, ಎಂ ಎಲ್ ಸಿಗಳು ಅವರೆಲ್ಲರ ಸಹಕಾರದಿಂದ ಆದಷ್ಟು ಇದನ್ನ ಯಶಸ್ವಿಯಾಗಿ ಮಾಡುವಂತ ಪ್ರಯತ್ನವನ್ನ ಮಾಡ್ತೇವೆ.
ಸರ್, ಗರ್ಭಗುಡಿ ಪ್ರವೇಶ ಸರ್, ಗರ್ಭಗುಡಿ.
ಸರ್, ಈಗ